ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಶ್ವಾಸ ಸಂಧಿ ಹದಿನೈದನೇ ಸಂಧಿಯಲ್ಲಿ ತಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಸ್ವಾಗತವನ್ನು ಕೋರ್ತಾ ಈ ಪ್ರಶ್ನೆಗಳನ್ನು ನಾನು ತಮಗೆ ಕೇಳ್ತೀನಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಚಂದ್ರಿಕಾ ಉಪಾಧ್ಯಾಯ, ನಾವು ಕೋಟೇಶ್ವರದವರು.
ಚಂದ್ರಿಕಾ ಕೋಟೇಶ್ವರದವರು. ಓಕೆ ಓಕೆ.
ಹಾಂ
ಈಗ ತಮಗೆ ನಾನು ಪ್ರಶ್ನೆಗಳನ್ನು ಸೇರ್ಲಿ ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ, ಶುರು ಮಾಡಿ ಮೇಡಮ್, ರೆಡಿ.
ಹಾಂ. ಹ್ಞೂ. ವಸ್ತ್ರಾದಿ ಅಲಂಕಾರ ಸಾಂಕೇತ ಭೂಷಣ ಶಬ್ದವಾಚ್ಯನಾದ ಪರೇಶನನ್ನು ಏನೆಂದು ಅನುಸಂಧಾನ ಮಾಡಬೇಕು?
ನಾರಾಯಣ ಎಂದು ಅನುಸಂಧಾನ ಮಾಡಬೇಕು.
ಹಾ, ನಾರಾಯಣನೆಂದು ಅನುಸಂಧಾನ.
ನಾರಾಯ ನಾರಾಯಣನೆಂದು ಅನುಸಂಧಾನ ಮಾಡಬೇಕು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಯನ್ನ ತಮಗೆ ಕೇಳ್ತಾ ಇದ್ದೀನಿ. ಪರಮಾತ್ಮನು ಸರ್ವ ಜೀವರಿಗೆ ಭೋಜನ ರಸವನ್ನು ಭೋಜನ ರಸವನ್ನು ಯಾವ ರೀತಿಯಲ್ಲಿ ಉಣ್ಣಿಸುತ್ತಾನೆ?
ಗರ್ಭಸ್ಥ ಶಿಶುವಿಗೆ ತಾಯಿಯು ಆಹಾರವನ್ನು ನೀಡುವ ಅಂತೆ ಆಹಾರವನ್ನು ಕೊಡುವ ತೆರದಲ್ಲಿ ಸಂರಕ್ಷಣೆ ಉಣಿಸುತ್ತಾನೆ.
ತೆರದ ತೆರದಲ್ಲಿ ಹಾ ಪರಮಾತ್ಮನು ಉಣಿಸುತ್ತಾನೆ. ಸರಿಯಾದ ಉತ್ತರ. ಗರ್ಭಸ್ಥ ಶಿಶುವಿಗೆ ಎಷ್ಟು ಪರಮಾತ್ಮ ತಾನು ಒಳಗೆ ನಿಂತು ರಸ ಮಾತ್ರ ಅದರದು ಹೋಗೋ ಹಾಗೆ ಹೇಗೆ ನೋಡ್ಕೋತಾನೋ ಹಾಗೆ ನಮಗೂ ಕೂಡ ತೊಂದರೆ ಆಗಬಾರದಲ್ಲ. ತೊಂದರೆ ಆಗದ ರೀತಿಯಲ್ಲಿ ಪರಮಾತ್ಮ ಏನು ಮಾಡ್ತಾನೆ, ತಾಯಿಯಂತೆ ಕರುಣಾಶಾಲಿಯಾಗಿ ನಮಗೆ ರಸವನ್ನು ಉಣ್ಣಿಸ್ತಾನೆ.
ಉಣಿಸ್ತಾನೆ.
ಹ್ಮ್ ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಪಾವಕನೆಂದರೆ ಯಾರು? ಪಾವಕ.
ಪಾವಕ ಅಂದರೆ ವಾಗಾಭಿಮಾನಿ ಅಗ್ನಿ.
ಸರಿಯಾದ ಉತ್ತರ. ವಾಗಾಭಿಮಾನಿಯಾದ ಅಗ್ನಿ ಅಂತ ಹೇಳಿದ್ರಿ, ಸರಿಯಾದ ಉತ್ತರ.
ಅಗ್ನಿ.
ನೀವು ಇದ ಈಗ ಏನು ಅಂದರೆ ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ಅದಕ್ಕೆ ಹೇಗೆ ನಿಮಗೆ ಬರಬೇಕು ಅಂತ ಪ್ರೇರಣೆ ಆಯ್ತಾ? ಹೇಗೆ
ನಮಗೆ ಒಂದು ದಿವಸ ರಮಾ ವಿಠ್ಠಲ್ ಅವರಿಂದ ಒಂದು ಫೋನ್ ಬಂತು.
ಫೋನ್ ಬಂತು? ಓಕೆ.
ನೋಡಿ, ಈ ಥರ ಒಂದು ಕಾರ್ಯಕ್ರಮವನ್ನು ಬೆಟಗೇರಿ ಪರಶುರಾಮು ಮತ್ತು ಪರಿಮಳ ಅವರು ಮಾಡ್ತಾ ಇದ್ದಾರೆ, ಚಂದ್ರಿಕಾ ನೀವು ಬಂದು ಅದಕ್ಕೆ ಭಾಗವಹಿಸಬೇಕು, ನಿಮ್ಮವರನ್ನು ಕರೆತರಬೇಕು ಅಂತ ಹೇಳಿದರು.
ಹಾಂ ಹಾಂ, ಭಾಗವಹಿಸ್ರಿ. ಹಾಂ, ಬಂದ್ರಿ.
ರಾಗಿಣಿ ಮತ್ತು ನಾಗರತ್ನ ಇವರೆಲ್ಲ ನನ್ನ ಸಂಘದಲ್ಲಿದ್ದಾರೆ ಮತ್ತು ನನಗೆ ತುಂಬ ಭಾಳ ಫ್ರೆ ಫ್ರೆಂಡು ಅವರೆಲ್ಲ.
ಓಕೆ. ಹಾಂ,
ಅದರಿಂದ ಅವರನ್ನೇ ಎಲ್ಲ ಕರ್ಕೊಂಡು ಇನ್ನೂ ಮೂರು ಜನಕ್ಕೆ ಹೇಳಿದ್ದೆ, ಏನೋ ಸ್ವಲ್ಪ ಇಂದ ಬರಲಿಲ್ಲ.
ಹ್ಞೂ, ಅನಾನುಕೂಲ ಬಂದಿಲ್ಲ. ಹಾಂ, ಒಟ್ಟಿನಲ್ಲಿ ನೀವು ಏನಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಿಮಗೆ ಮನಸ್ಸು ಬಂತು, ಅದು ಇಂಪಾರ್ಟೆಂಟು ಅಲ್ವಾ?
ಆದ್ದರಿಂದ ಇವರೆಲ್ಲ ಬಂದು ಕ್ರಮಕ್ಕೆ ಬಂದು ಮನಸ್ಸು ಬಂತು. ಅದಕ್ಕೆ ನಿಜ ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ರಮಾ ವಿಠ್ಠಲ್ ಅವರೇ ಅದಕ್ಕೆ ಕ ಮಾರ್ಗದರ್ಶಕರು.
ಹ್ಞೂ, ಮಾರ್ಗದರ್ಶಕರು. <laughs> ಹೌದೌದು. ಈಗ ಏನಂದರೆ ನಾನು ಕೊನೆಯ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು, ಯಾಕೆಂದರೆ ನಾವು ಎಷ್ಟು ಜನಗಳಿಗೆ ನಾವು ಎಷ್ಟು ಗುರುಗಳಿಗೆ ನಾವು ಕೃತಜ್ಞರಾಗಿರಬೇಕು ಅನ್ನೋದನ್ನು. ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಮಧ್ವ ಸಂತತಿಗೆ ನಮೋ ನಮೋ, ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಮಧ್ವ ಸಂತತಿಗೆ ನಮೋ ನಮೋ, ಶ್ರೀಪಾದರಾಜರಿಗೆ ಗುರು ವ್ಯಾಸರಾಜರಿಗೆ ಗುರುವಾದಿರಾಜರಿಗೆ ನಮೋ ನಮೋ, ಗುರು ಮಧ್ವರಾಯರಿಗೆ ನಮೋ ನಮೋ, ಗುರುಮಧ್ವ ಸಂತತಿಗೆ ನಮೋ ನಮೋ. ಇಷ್ಟೆಲ್ಲ ಕಾರ್ಯಗಳನ್ನು ನಮಗೆ ಮಾಡಿಸಲಿಕ್ಕೆ ಮಧ್ವರಾಯರು ಮತ್ತು ಎಲ್ಲ ದಾಸವರೆಣ್ಯರು ನಿಂತು ಮಾಡಿಸ್ತಾರೆ ಅಂತ ನಾವು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನಿಮಗೆ ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಮ್ಮ.
ಬನ್ನಿ ಬನ್ನಿ.
ಒಂದು ತಾಸಿಗೆ ಎಷ್ಟು ಘಳಿಗೆ ಆಗುತ್ತದೆ?
ಎರಡೂವರೆ ಗಳಿಗೆ ಆಗುತ್ತೆ
ಎರಡೂವರೆ ಘಳಿಗೆ ಆಗುತ್ತದೆ.
ಆಗುತ್ತೆ.
ಸರಿಯಾದ ಉತ್ತರ. ಒಂದು ತಾಸಿಗೆ ಎರಡೂವರೆ ಘಳಿಗೆ ಆಗುತ್ತದೆ. ಸರಿಯಾಗಿದೆ. ಆಮೇಲೆ ತಾವು ಏನಂತಂದರೆ ಈಗ ಹೇಳಿದ್ರಿ, ಯಾವುದು ನಿಮ್ಮ ತಮ್ಮ ಸಂಘ ಯಾವುದಂತ ಹೇಳಿದ್ರಿ?
ಶ್ರೀ ಹಯಗ್ರೀವ ಭಜನಾ ಮಂಡಳಿ.
ಅದಕ್ಕೆ ಮತ್ತೆ ಹಯಗ್ರೀವ ಏನಂತಂದ್ರೆ ವಾದಿರಾಜರು ಬಂದ್ರಲ್ಲ ಅಲ್ವಾ?
ಹ್ಞೂ.
ಏನಂದರೆ ಎಲ್ಲರೂ ನೀವೇನು ಭಜನಾ ಮಂಡಳಿಯವರು ಹೆಚ್ಚಿನ ಒಂದು ಶ್ರದ್ಧೆಯಿಂದ ಏನು ಮಾಡ್ತಾ ಇದ್ದೀರಿ, ಅಧ್ಯಯನನೂ ಮಾಡ್ತಾ ಇದ್ದೀರಿ, ಹಾಡುಗಳನ್ನು ಹೇಳ್ತಾ ಇದ್ದೀರಿ, ಪರಮಾತ್ಮ ದಾಸರ ಪದಗಳನ್ನು ಹೇಳ್ತಾ ಇದ್ದೀರಿ. ಅವರೇ ಕೂಡ ನಮಗೆ ಅಗ್ರ ಅನುಗ್ರಹ ಮಾಡಿ ಇಂಥ ಒಂದು ಕಾರ್ಯಗಳಿಗೆ ನಿಂತು ಮಾಡಿಸ್ಬೇಕು. ತಾವು ಇಲ್ಲಿ ಬಂದು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ನಿಮಗೂ ಕೂಡ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಲೆಯೊಳಿಹ ನಾರಾಯಣನು ಗಂಟಲೆಡೆ ಒಡಲೊಳು ವಾಸುದೇವನು ಬಲದಲಿಹ ಪ್ರದ್ಯುಮ್ನ ಎಡಭಾಗದೊಳಗನಿರುದ್ಧ. ಕೆಳಗಿನಂಗದಿ ಸಂಕರುಷಣನ ತಿಳಿದು ಈ ಪರಿ ಸಕಲ ದೇಹಗಳೊಳಗೆ ಪಂಚಾತ್ಮಕನ ರೂಪವ ನೋಡು ಕೊಂಡಾಡು. ತನು ವಿಶಿಷ್ಟದಿ ಇಪ್ಪ ನಾರಾಯಣನು ಕಟಿಪಾದಾಂತ ಸಂಕರು ಷಣನು ಶಿರಜಘನಾಂತವಾಗಿಹ ವಾಸುದೇವಾಖ್ಯ. ಅನಿಮಿಶೇಷ ನಿರುದ್ಧ ಪ್ರದ್ಯುಮ್ನನು ಎಡದಿ ಬಲಭಾಗದಲ್ಲಿ ಚಿಂತನೆಯ ಮಾಳ್ಪರಿಗುಂಟೆ ಮೈಲಿಗೆ ವಿಧಿ ನಿಷೇಧಗಳು. ಪದುಮನಾಭನು ಪಾಣಿಯೊಳಗಿಹ ವದನದಲ್ಲಿ ಹೃಷಿಕೇಶ ನಾಸಿಕ ಸದನದಲ್ಲಿ ಶ್ರೀಧರನು ಜಿಹ್ವೆಯೊಳಿಪ್ಪ ವಾಮನನು. ಮೃದುಳ ತ್ವಗ್ದೇಶದಿ ತ್ರಿವಿಕ್ರಮ ಮಧು ವಿರೋಧಿಯು ಲೋಚನದಿ ಕರ್ಣದಲ್ಲಿ ಇಪ್ಪನು ವಿಷ್ಣು ನಾಮಕ ಶ್ರವಣನೆಂದೆನಿಸಿ. ಮನದೊಳಿಹ ಗೋವಿಂದ ಮಾಧವ ಧನ ಪಸಖ ತತ್ವದಲ್ಲಿ ನಾರಾಯಣ ಮಹತ್ತತ್ವದಲ್ಲಿ ಅವ್ಯಕ್ತದಲ್ಲಿ ಕೇಶವನು. ಇನಿತು ರೂಪವ ದೇಹದೊಳು ಚಿಂತನೆಯ ಗೈವ ಮಹಾತ್ಮರಿಳೆಯೊಳು ಮನುಜರವರಲ್ಲ ಮರರೇ ಸರಿ ಹರಿ ಕೃಪಾಬಲದಿ. ನೆಲದೊಳಿಪ್ಪನು ಕೃಷ್ಣ ರೂಪದಿ ಜಲದೊಳಿಪ್ಪನು ಹರಿಯನಿಸಿ ಶಿಖಿಯೊಳಗೆ ಇಪ್ಪನು ಪರಶುರಾಮನು ಪೇಂದ್ರನೆಂದೆನಿಸಿ. ಎಲರೊಳಿಪ್ಪ ಜನಾರ್ದನನು ಬಾಂದಳದೊಳಚ್ಚುತ ಗಂಧ ನರಹರಿ ಪೊಳೆವಧೋಕ್ಷಜ ರಸಗಳೊಳು ರಸರೂಪ ತಾನಾಗಿ.
ರೂಪ ಪುರುಷೋತ್ತಮನು ಸ್ಪರ್ಶ ಪ್ರಾಪಕನು ಅನಿರುದ್ಧ ಶಬ್ದದಿ ವ್ಯಾಪಿಸಿಹ ಪ್ರದ್ಯುಮ್ನಪಸ್ಥದಿ ವಾಸುದೇವನಿಹ. ತಾಪೊಳೆವ ಪಾಯುಸ್ಥನಾಗಿ ಜಯಾಪತಿಯು ಸಂಕರುಷಣನು ಸುಸ್ಥಾಪಕನು ಅಹ ಪಾದದೊಳು.